ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ನಾನು ಪುಣೆಗೆ ಬಂದು ಇವತ್ತಿಗೆ almost one and half month ಆಗ್ತದೆ. ಲಾಸ್ಟ್ ಮಂತ್ ಆಗಸ್ಟ್ ಒಂದನೇ ತಾರೀಕು ನಾನು ಬಂದಿದ್ದು. ಸೊ ಇವತ್ತು ಆಲ್ರೆಡಿ ಹದಿಮೂರು ಹದಿನಾಲ್ಕು ಒಂದೂವರೆ ತಿಂಗಳು ಆಯ್ತಾ ಬಂತು ಆಲ್ಮೋಸ್ಟು. ಇನ್ನೊಂದು ಅರ್ಧ ತಿಂಗಳು ನಾನು ಇಲ್ಲಿ ಇರಬೇಕಾಗುತ್ತೆ, ಬಟ್ ಗೊತ್ತಿಲ್ಲ <clears throat> ಯಾವ ಥರ ಏನು ಕತೆ ಅಂತ. ಆ್ಯಕ್ಚುಲಿ ಮಧ್ಯದಲ್ಲಿ ನಾನು ಒಂದಷ್ಟು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಒಂದಷ್ಟು ವಿಷಯಗಳನ್ನ ತಿಳಿಸೋಣ ಪುಣೆ ಬಗ್ಗೆ, ಆಮೇಲೆ ಡೈಲಿ ರೊಟೀನು, ಇಲ್ಲಿರೋ ಜನಗಳು ಹಿಂಗೆ ಒಂದಷ್ಟು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಕಾರಣಾಂತರಗಳಿಂದ ನನಗೂ ಆಗಲಿಲ್ಲ, ತುಂಬ ವರ್ಕಿತ್ತು. ಸೊ ನಾನು ಬೆಳಗ್ಗೆ almost nine thirty ten ಓ ಕ್ಲಾಕಿಗೆ ಹೊರಟ್ರೆ ಲೆವೆನ್ ತರ್ಟಿ ಟ್ವೆಲ್ ಆಗಿಬಿಡುತ್ತೆ ವಾಪಸ್ ಬರೋದಕ್ಕೆ. ಸೊ ಇದ್ರ ಮಧ್ಯೆ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. That's okay, ಪರವಾಗಿಲ್ಲ. ಬಟ್ ತುಂಬ ಇದಂತ ಏನಿಲ್ಲ. ಒಂದಷ್ಟು ವಿಷಯಗಳು ಮತ್ತೆ ಸುಮ್ಮನೆ ಸುಮ್ಮನೆ ಚರ್ಚೆ ಮಾಡೋಣ ಅಂತ ಅಂತ ಅಂದ್ಕೊಂಡೆ. ನಾನು ನೋಡಿದಂಥ ಒಂದಷ್ಟು ಗ ಇಲ್ಲಿನ ಇದಾಗಿರ್ಬೋದು. ಅಂದರೆ ಒಂದೂವರೆ ತಿಂಗಳಾಯಿತು. ಮೇಯ್ನ್ ಥಿಂಗ್ ನನಗೆ ಇಲ್ಲಿ ಪುಣೆಗೆ ಬಂದಮೇಲೆ ಫಸ್ಟ್ ಟೈಮ್ ನಾನು ಅಂದರೆ ನಮ್ಮ ಸೌತ್ ಬಿಟ್ಟು ಈ ಸೈಡ್ ಬರ್ತಾ ಇರೋದು. ಯಾಕೆಂದರೆ ಯೂಶ್ವಲಿ ಕೇರಳಗೆ ಹೋಗಿದ್ದೀನಿ, ತಮಿಳ್ನಾಡಿಗೆ ಹೋಗಿದ್ದೀನಿ, ಆಂಧ್ರ ಪ್ರದೇಶ್ಗೆ ಹೋಗಿದ್ದೀನಿ, ನಮ್ಮ ಕರ್ನಾಟಕದಲ್ಲಿದ್ದೀವಿ. ಸೊ ಅದು ಬಿಟ್ಟು ನಾನು ನಾರ್ತ್ ಸೈಡ್ ಯಾವತ್ತೂ ಹೋಗಿರಲಿಲ್ಲ. ಫಸ್ಟ್ ಟೈಮ್ ನಾನು ನಾರ್ತ್ ಸೈಡಿಗೆ ಬಂದಿದ್ದು. ತುಂಬ ನಾರ್ತ್ ಅಂತ ಅಲ್ಲ, ಲೈಕ್ ನಮ್ಮ ಕರ್ನಾಟಕ ಮೇಲ್ಗಡೆನೇ ಇರೋದು border. So Pune first time ನಾನು ಇಲ್ಲಿ ಬಂದಿರೋದ್ರಿಂದ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು. ನಾನು ಫಸ್ಟ್ ಟೈಮ್ ಮಾಡಿರೋ ಬಂದಿದ್ದಿದ್ರೆ ಬಂದಿದ್ದಿದ್ದರಿಂದ ಹೇಗಿರುತ್ತೆ ಏನು ಕತೆ ಅನ್ನೋದು ಭಯ ಇತ್ತು. But okay, almost similar to ಬ್ಯಾಂಗ್ಳೂರೇ ಇದೆ, ಏನು ತುಂಬ ಡಿಫ್ರೆನ್ಸ್ ಅಂತ ಏನಿಲ್ಲ, ಸಿಮಿಲರ್ ಟು ಬ್ಯಾಂಗ್ಳೂರ್. ಬಟ್ ನಾವೇನು ಅಂದ್ಕೊಂಡಿದ್ವಿ, ನಮ್ಮ ಬ್ಯಾಂಗ್ಳೂರಲ್ಲೇ ಟ್ರಾಫಿಕ್ಕು, ನಮ್ಮ ಬ್ಯಾಂಗ್ಳೂರಲ್ಲೇ ಒಂದಷ್ಟು ಜಾಗಗಳು ನಮಗೆ ಗಲೀಜಾಗಿ ಕಾಣಿಸುತ್ತೆ, ಅಥವಾ ಪ್ಯಾಥೋಲ್ಸ್ಗಳು ನೋಡಿರೋದಾಗಿರ್ಬೋದು, ಅಥವಾ ಹಳ್ಳಗಳು ಬಿದ್ದಿರ್ತವೆ, ಅದು ಮೋರಿಗಳು ಕ್ಲೀನ್ ಇಲ್ಲದೆ. ಆ್ಯಕ್ಚುಲಿ ನಮ್ಮ ಕರ್ನಾಟಕ ಅಥವಾ ನಮ್ಮ ಬ್ಯಾಂಗ್ಳೂರು ಫಾರ್ ಬೆಟರು, ಆಮೇಲೆ ಬೆಸ್ಟು ನಾನು ಕೇಳಿದ್ರೆ. ನಾನಿರೋ ಕರೆಂಟ್ ಲೊಕೇಶನ್ ಇವಾಗ, ನಾನು ಹೊರಡೋಕ್ಕೂ ಮುಂಚೆ ಪುಣೆ ಬಗ್ಗೆ ಒಬ್ಬರು ನನಗೆ ಹೇಳಿದರು, ಲೈಕ್ ವೆಲ್ ಡೆವಲಪ್ಡ್ ಸಿಟಿ ಅಂತ, ಸಾರಿ ವೆಲ್ ಪ್ಲ್ಯಾನ್ಡ್ ಸಿಟಿ ಅಂತ. ನಾನು ತುಂಬ ಚೆನ್ನಾಗಿರುತ್ತೆ, ಒಂದಷ್ಟು ಪ್ಲೇಸಸ್ಗಳಿದೆ ಇಲ್ಲಿ, ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ನಾನಿರೋದು ಬಂದು ಔಟ್ಸ್ಕರ್ಟ್ಸು, ಲೈಕ್ ಪುಣೆ ಏರ್ಪೋರ್ಟಿಂದ ಒಂದು ಸುಮಾರು ಒಂದು ಆರು ಏಳು ಕಿಲೋಮೀಟ್ರು ಡಿಸ್ಟೆನ್ಸಲ್ಲಿದ್ದೀನಿ ಅಷ್ಟೇ. ಸೊ ಇದಿನ್ನೂ ಡೆವಲಪ್ ಆಗ್ತಿರೋ ಏರಿಯಾ. ತುಂಬ I T sectors ಇದ್ದಾರೆ, ತುಂಬ I T ಪಾರ್ಕ್ಗಳಿದ್ದಾವೆ ಇಲ್ಲಿ. ಸೊ ಆ ಥರ ಇದರಲ್ಲಿ ನಾವು ಬ ಇದಿರೋದು, ಲೈಕ್ ರೂಮು ಅದು ಮತ್ತು ಎರಡು ಆಫೀಸು ರೂಮ್ ಎರಡು ಒಂದೇ ಇದರಲ್ಲೇ ಇರೋದು. ಏನು two to three kilometres distance ಅಷ್ಟೇ ಇರೋದು.
ಸೊ ಮೇಜರ್ಲಿ ಒಂದು ವಿಷಯ, ಇಲ್ಲಿ ಟ್ರಾಫಿಕ್ ಭಾಳ ವರ್ಸ್ಟ್ ಆಗಿದೆ. ಅಂದರೆ ಪ್ರತಿಯೊಬ್ಬ ಇಲ್ಲೇನಿದ್ದಾರೆ ಯಾರೂ ತುಂಬ ಏನೋ, ನಾನು ಈಗ ನಾವು ಬೆಂಗಳೂರಲ್ಲಿ ಹೆಂಗೆ ಒಂದು ಸಿಗ್ನಲ್ ಜಂಪ್ ಮಾಡಬೇಕು ಅಂದರು ಅಥವಾ ಒಂದು ಲೈನ್ ದಾಟಿದ್ರೆ ಎಷ್ಟು ಭಯ ಬೀಳ್ತೀವಿ, ಎಲ್ಲಿ ಕೇಸ್ ಹಾಕ್ಬಿಡ್ತಾರೆ, ಎಲ್ಲಿ ಪೊಲೀಸ್ ನಮ್ಮನ್ನು ಇದು ಮಾಡ್ತಾರೆ ಅನ್ನೋದು ಎಷ್ಟು ಭಯ ಇರುತ್ತೆ. ಯೂಶ್ವಲಿ ನಮ್ಮ ಹುಡುಗರುಗಳಿಗೆ ಗೊತ್ತಿರುತ್ತೆ ಎಷ್ಟು ಭಯಪಟ್ಟು ನಾವು ನಿಂತ್ಕೊತೀವಿ. ಆಮೇಲೆ ಪಾರ್ಕಿಂಗ್ ಎಲ್ಲಿ ಮಾಡಬೇಕು, ಎಲ್ಲಿ ಮಾಡಬಾರ್ದು, ಪ್ರತಿಯೊಂದೂ ನಾವು ತುಂಬ ಸೂಕ್ಷ್ಮವಾಗಿ ನೋಡ್ಕೊಂಡು ಮಾಡ್ತೀವಿ. ಏನಕ್ಕೆ ಅಂದರೆ ಒಂದೇ ಭಯ, ಪೊಲೀಸವ್ರು ಫೈನ್ ಹಾಕ್ತಾರೆ, ಇಲ್ಲ ಗಾಡಿ ಸೀಸ್ ಮಾಡ್ತಾರೆ, ಏನೋ ಒಂದು. ಇಲ್ಲಿ ಆ ಸ್ಟ್ರಿಕ್ಟ್ನೆಸ್ ಇಲ್ಲ. ಲಿಟ್ರಲಿ ಬೇಕಾಬಿಟ್ಟಿ ಅಂದರೆ ಆ ಟ್ರಾಫಿಕ್ಕಿಗೆ ಬೆಲೆನೇ ಇಲ್ಲ ಇಲ್ಲಿ. ನೀನು ಬರ್ತೀಯ, ನಾನು ಬರ್ತೀನಿ. ರೆಡ್ ಇದ್ದರೂ ತಲೆ ಕೆಡ್ಸ್ಕೊಳ್ಳಲ್ಲ, ಗ್ರೀನ್ ಇದ್ದರೂ ತಲೆ ಕೆಡ್ಸ್ಕೊಳ್ಳಲ್ಲ, ಅವ್ರ ಪಾಡವ್ರು ಹೋಗ್ತಾ ಇರ್ತಾರೆ, ಅವ್ರ ಪಾಡವ್ರು ಬರ್ತಾ ಇರ್ತಾರೆ. ಒಂದು. ಎರಡನೇದು ಬಂದು ಅಂದರೆ ಮಳೆ ಹುಯ್ದಾಗ ಈ ನೀವು ನೋಡಿರ್ಬೋದು, ತುಂಬ ಕಡೆ ನೀರು ನಿಲ್ಲುತ್ತೆ. ಈಗ ನಾವು ಬೆಂಗಳೂರನ್ನ ತುಂಬ ಬ್ಲೇಮ್ ಮಾಡ್ತಿದ್ವಿ ನಾವು ಅಲ್ಲಿರ್ಬೇಕಾದ್ರೆ, ಬಟ್ ಇಲ್ಲಿ ನೀರು ನಿಲ್ಲುತ್ತೆ. ಅಟ್ಲೀಸ್ಟ್ ಬೆಂಗಳೂರಲ್ಲಿ ನೆಕ್ಸ್ಟ್ ಡೇ ಅದನ್ನು ಕ್ಲೀನ್ ಮಾಡ್ತಾರೆ. ಇಲ್ಲಿ ಯಾವುದೇ ರೀತಿ ಕ್ಲೀನ್ ಮಾಡಲ್ಲ ನಾನಿರೋ ಏರಿಯಾದಲ್ಲಿ. ಲಿಟ್ರಲಿ ಅದು ಹೆಂಗಿರುತ್ತೆ ಹಂಗೆ ಇರುತ್ತೆ, ಗಾಡಿಗಳು ಹಂಗೆ ಆರಿಸ್ಕೊಂಡೇ ಹೋಗ್ತಾರೆ. ಅಂದರೆ ನನ್ ನಮ್ಗೆ ಅಲ್ಲಿದ್ದು ಇಲ್ಲಿ ಬಂದು ಇದನ್ನೆಲ್ಲ ನೋಡಿದಾಗ ಥೂ ನಮ್ಮೂರೇ ನಮ್ಗೆ ಎಷ್ಟೋ ಮೇಲು ಅಂತ ನೋಡಿ, ಅದು ನೂರಕ್ಕೆ ನೂರು ನಿಜ ಅದು. ಅದೊಂದು. ಆಮೇಲೆ ಊಟದ ವಿಷಯದಲ್ಲಿ ನೀವು ಕ ನಾವು ಡಿಫ್ ಡಿಫ್ರೆಂಟ್ ಊಟ ತಿಂತಿದ್ವಿ. ಅಂದರೆ ಬೆಳಗ್ಗೆ ತಿಂಡಿಗೆ ನಮ್ಗೆ ಮಿನಿಮಮ್ ಅಂದರೂ ಒಂದು ಒಂಬತ್ತು ಮೆನು ಇರುತ್ತಾ, ಇಡ್ಲಿ, ವಡೆ, ದೋಸೆ, ಚಿತ್ರಾನ್ನ, ಪುಳಿಯೋಗರೆ, ಬಿಸಿಬೇಳೆಭಾತು, ಆಳು ಮೂಳು ಒಂದಷ್ಟು ತಿಂತೀವಿ. ಇಲ್ಲಿ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಇಲ್ಲಿ ತಿಂಡಿ ಬಂದು ಪೋಹ, ಅದು ಬಿಟ್ಟರೆ ವಡಾಪಾವು, ಇದೆರಡು ಅವ್ರ ಬೇಸಿಕ್ ಥಿಂಗ್. ಅಂದರೆ ಇಲ್ಲಿನ ಊಟ. ಪೋಹ ಅಂದರೆ ಅವಲಕ್ಕಿ, ಅದು ಬಿಟ್ಟು ದೋಸೆ, ಇಡ್ಲಿ, ವಡೆ ಎಲ್ಲ ಇದೆ, ತುಂಬ ಕಾಸ್ಟ್ಲಿ. ಅಂದರೆ ನಮ್ಮ ಫುಡ್ ಇದೆ ಇಲ್ಲಿ, ಬಟ್ ತುಂಬ ಕಾಸ್ಟ್ಲಿ. ಒಂದು ಇಡ್ಲಿ ಬಂದು ಒಂದು ಇಡ್ಲಿ ಒಂದು ಪ್ಲೇಟ್ ಇಡ್ಲಿ ವಡೆ ಬಂದು ಎಂಬತ್ತು ರೂಪಾಯಿ ಇಸ್ಕೊತಾರೆ. ಆಮೇಲೆ ಒಂದು ಮಸಾಲೆ ದೋಸೆ ಬಂದು ನೂರಿಪ್ಪತ್ತು ರೂಪಾಯಿನೋ ಇಸ್ಕೊತಾರೆ. ನಾನು ತಿಂದಿದ್ದೀನಿ, ಅಂದರೆ ನಮ್ಮ ದೋಸೆ ಥರ ಏನಿರಲ್ಲ ಅದು, ತುಂಬ ಪೇಪರ್ ಫೀಲ್ ಇರುತ್ತೆ ನಿಮಗೆ. ಅದು ಮುಟ್ಟಿದ್ರೆ ಆರೋಗ್ಬಿಡುತ್ತೆ, ಅಷ್ಟು ತುಂಬ ತಿನ್ ಲೇಯರ್ ಇರುತ್ತೆ. ಅದಕ್ಕೆ ನೂರ ಇಪ್ಪತ್ತು ರೂಪಾಯಿ ಇಸ್ಕೊತಾರೆ. ಆಮೇಲೆ ಇಲ್ಲಿ ಕಾಫಿ ಸ್ವಲ್ಪ ಕಮ್ಮಿ, ಟೀ ತುಂಬ ಬಳಸ್ತಾರೆ. ಪ್ರತಿಯೊಂದು ಟೀಗೂ ಅವರು ಆ ಶುಂಠಿ ಏನೋ ಒಂದು ಫ್ಲೇವರ್, ಅಂದರೆ ಶುಂಠಿ ಜಜ್ಜಾಕ್ತಾರೆ. ಸೊ ಟೀ ತುಂಬ ಬಳಕೆ ಇದೆ, ಬಟ್ ಕಾಫಿ ತುಂಬ ಕಮ್ಮಿ, ತುಂಬ ಕಮ್ಮಿ. ಊಟದ ವಿಷಯಕ್ಕೆ ಬಂತು ಅಂದರೆ ಊಟ ಯೂಶ್ವಲಿ ಅವ್ರದ್ದು ಚಪಾತಿ ಇಲ್ಲ ಪರಾಟ, ಅಂದರೆ ಇದು ಬಟರ್ ನಾನ್ ರೋಟಿ ಇದಿದ್ದೇ ಇರುತ್ತೆ. ಇದು ಬಿಟ್ಟರೆ ಪನ್ನೀರ್ ಬಟರ್ ಮಸಾಲ, ಆಮೇಲೆ ಇನ್ನೊಂದೇನೋ ದಾಲ್ ದಾಲ್ ಕೊಡ್ತಾರೆ, ಒಂದು ದಾಲ್. ಸೊ ಈ ಥರದ್ದೊಂದಷ್ಟು ಇದು ಅವ್ರ ಹತ್ರ ಇಲ್ಲಿ, ಅಂದರೆ ಇಲ್ಲಿ ಇದು ಮಾಡ್ತಾರೆ. ಅದಲ್ಲದೆ ಬೇರೆ ಬೇರೆ ತಾಲಿಗಳಿದ್ದಾವೆ, ಪಂಜಾಬಿ ತಾಲಿ ಇದೆ, ಆಮೇಲೆ ಇನ್ನೊಂದು ಯಾವುದೋ ಒಂದು ಎರಡು ಮೂರು ತಾಲಿದೆ, ನನಗೆ ಅದು ಹೆಸರು ಬರಲ್ಲ ಬಾಯಿಗೆ. ಈ ಥರದ್ದು ಒಂದು ಒಂದು ಎರಡು ಮೂರು ಇದ್ದಾವೆ. ಸೊ ನಮ್ಮ ನಮ್ಮ ಫುಡ್ಡು ಇಲ್ಲಿ ಹುಡುಕ್ಬೇಕು. ನಾನು ಆ್ಯಕ್ಚುಲಿ ಒಂದು ಬಂದು ಒಂದು ಹತ್ತು ಹತ್ತು ದಿವಸ ನನಗೆ ಹೋಮ್ ಸಿಕ್ ಆಗ್ಬಿಟ್ಟಿತ್ತು. ಅಂದರೆ ನಾನು ಯಾಕಾದರೂ ಬಂದು ಅನಿಸ್ಬಿಡ್ತು. ಯಾಕಂದರೆ ಫಸ್ಟ್ ಟೈಮ್ ನಾನು ಹೊರಗಡೆ ಬರ್ತಾ ಇರೋದು. ಯಾ ನಾನು ಯಾವತ್ತೂ ಹೋದೋನಲ್ಲ. ಅಂದರೆ ಲಾಂಗ್ ಟರ್ಮಲ್ಲಿ ನಾನು ಆಚೆ ಇದ್ದು ಒಂದು ತಿಂಗಳು ಎರಡು ತಿಂಗಳು ನಾನು ಸ್ಟೇಟ್ ಬಿಟ್ಟು ಹೋಗೋದು ಅಥವಾ ನಮ್ಮ ಮನೆ ಬಿಟ್ಟು ಬೇರೆ ಕಡೆ ಕೆಲಸ ಮಾಡೋದು ತುಂಬ ಕಮ್ಮಿ. ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ. ಈಗ ಮನೆ ಫುಡ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಲೈಕ್ ನಾವು ಮಲ್ಕೊಳ್ಳೋಕ್ಕೆ ಹೋಗೋದಾಗಿರ್ಬೋದು, ಪ್ರತಿಯೊಂದು ಅಡ್ಜಸ್ಟ್ ಆಗಿರೋದ್ರಿಂದ ನಾವು ಅಂದರೆ ಬೆಳೆದಾಗ್ಲಿಂದ, ಅಂದರೆ ಹುಟ್ಟಿ ಬೆಳೆದಾಗ್ಲಿಂದನೂ ಅದೇ ಇದರಿಂದ ಇದ್ದಿದ್ದರಿಂದ ನಮಗೆ ಅದು ಅಷ್ಟು ಅಡ್ಜಸ್ಟ್ ಆಗಲಿಲ್ಲ. ಸೊ ಟೆನ್ ಡೇಸ್ ನಾನು ತುಂಬ ಹುಡುಕ್ದೆ, ನಮ್ಮ ಕನ್ನಡದ ಹೋಟ್ಲ್ ಏನಾದ್ರು ಸಿಗ್ಬೋದಾ ಅಥವಾ ಒಂದಷ್ಟು ಫುಡ್ ನಮ್ಗೆ ಸಿಗ್ಬೋದಾ. ಝೊಮ್ಯಾಟೋಲ್ಲಿ ಹುಡುಕ್ದೆ, ಗೂಗಲಲ್ಲಿ ಹುಡುಕ್ದೆ, ಆಮೇಲೆ ತುಂಬ ಹುಡುಕ್ದೆ. ಬಟ್ ನನಗೆ ಒಂದು ಎರಡರಿಂದ ಮೂರು ಬೆರಳೆಣಿಕೆ ಅಷ್ಟು ಸಿಕ್ತು. ಒಂದು ಯಾವುದೋ ಒಂದು ಅನ್ನ ಅಣ್ಣ ಅಂತ ಒಂದಿತ್ತು. ಆಮೇಲೆ ಇನ್ನೊಂದು ಯಾವುದೋ ನಮ್ಮ ಊರ ಹೆಸ್ರಿಟ್ಟಿದ್ರಷ್ಟೇ, ಕೈಂಡ್ ಆಫ್ ಶಿವಶಕ್ತಿನೋ ಏನೋ ಒಂದು. ಅದ್ರಲ್ಲಿ ಏನು ನಮ್ಮ ಸೌತ್ ಇಂಡಿಯನ್ ಫುಡ್ ಒಂದು ಚೂರು ಇರಲಿಲ್ಲ. ಎಲ್ಲ ಇವರು ಇವ್ರು ಇಲ್ಲಿನ ತಕ್ಕನಂಗೆ ಫುಡ್ ಮಾಡಿದರು. ಬಟ್ ಇವ್ರ ಫುಡ್ಡು ಚೆನ್ನಾಗಿದೆ, ನಾನು ಚೆನ್ನಾಗಿಲ್ಲ ಅಂತ ಹೇಳ್ತಾ ಇಲ್ಲ, ಚೆನ್ನಾಗಿದೆ. ಬಟ್ ನಮ್ಗೆ ಅಡ್ಜಸ್ಟ್ ಆಗ್ತಾಯಿಲ್ಲ, ಪಾಯಿಂಟ್ ಅಷ್ಟೇ. ನಮಗೆ ಇಲ್ಲಿನ ಫುಡ್ ಅಡ್ಜಸ್ಟ್ ಆಗೋದು ತುಂಬ ಕಷ್ಟ. ಈಗ ನಾವು ಯಾವುದು ಪೋಹ ಅವಲಕ್ಕಿ ತಿಂತೀವಲ್ಲ, ಅದು ಆ್ಯಕ್ಚುಲಿ ಮನೇಲಿ ನಾವು ಬೈಕಂದು ತಿಂತಾಯಿದ್ವಿ. ಉಪ್ಪಿಟ್ಟು ಮತ್ತು ಈ ಅವಲಕ್ಕಿ ಮಾಡಿಬಿಟ್ರೆ ನಮ್ಗೆ ಇಲ್ಲದೇ ಇರೋ ಕೋಪ ಬಂದ್ಬಿಡೋದು. ಆಮೇಲೆ ನಮ್ಮ ಅಮ್ಮನ ಮೇಲೆ ರೇಗಾಡ್ಬಿಡೋರು, ಇದು ಯಾರು ತಿಂತಾರೆ ಹಂಗೆ ಹಿಂಗೆ ಅಂತ. ಈಗ ವಿಧಿನೇ ಇಲ್ಲ, ನಮ್ಮನೇಲಿ ರೇಗಿಸ್ತಾರೆ ನನ್ನ, ವಿಧಿನೇ ಇಲ್ಲ, ನಂಗೆ ತಿನ್ನಲೇಬೇಕು ಅದು. ನಾನು ನಾನು ಎಲ್ಲೂ ತಿಂಡಿ ಸಿಗಲಿಲ್ಲ ಅಂದರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಾನು ಪೋಹ ತಿನ್ನಬೇಕು, ಇಲ್ಲ ವಡಾಪಾವೇ ತಿನ್ನಬೇಕು. ಸೊ ನಾವು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಬಂದಾಗ ಸರ್ಟನ್ ನಮ್ಮ ಕೆಲವೊಂದು ವಿಷಯಗಳನ್ನ ಎಷ್ಟು ಬೆಲೆ ಸಿಗುತ್ತೆ ಅಂದರೆ, ಅಂದರೆ ಯೂಶ್ವಲಿ ದೊಡ್ಡವ್ರು ಅಷ್ಟಿಲ್ಲದೆ ಹೇಳಿರಲ್ಲ, ನೀವು ಏನಾದ್ರು ಒಂದು ಕಳ್ಕೊಂಡಾಗಲೇ ನಿಮ್ಗೆ ಆ ವಸ್ತು ಬೆಲೆ ಗೊತ್ತಾಗೋದು ಅಂತ. ಸೊ ಇವತ್ತು ನನಗೆ ಆ್ಯಕ್ಚುಲಿ ಆ ಪ್ರಾಪರ್ ಮೀನಿಂಗ್ ಇವಾಗ ನನಗೆ ಅರ್ಥ ಆಗ್ತಿದೆ. ನಾವು ಎಷ್ಟು ಒಂದು ಉಪ್ಪಿಟ್ಟು ಕೊಟ್ಟರೆ ಇದು ಮಾಡ್ತಿದ್ವಿ, ಅವಲಕ್ಕಿ ಕೊಟ್ಟರೆ ಇದು ಮಾಡ್ತಿದ್ವಿ, ಉಪ್ಸಾರ ಬೇಡ ಅಂತಿದ್ವಿ, ಬಸ್ಸಾರ ಬೇಡ ಅಂತಿದ್ವಿ. ಇವತ್ತು ಉಪ್ಸಾರು ಬಸ್ಸಾರು ಸಿಕ್ಕರೆ ನೂರಲ್ಲ ಇನ್ನೂರು ಕೊಟ್ಬಿಟ್ಟು ಕುಡ್ಕೊಂಡು ಕುಡ್ ಕುಡ್ದು ಬಿಡೋಣ ಅನ್ಸ್ಬಿಡುತ್ತೆ ನಮಗೆ. ಅಂದರೆ ಆ ರುಚಿ ಸಿಗ್ತಾಯಿಲ್ಲ ನಮಗಿಲ್ಲಿ. ನಿಮ್ಗೆ ಗೊತ್ತಿರ್ಬೋದು, ಈ ಗೊಡ್ಗಾರ ಅಂತಾರೆ, ಈ ಕೆಂಪು ಮೆಣಸಿನ್ಕಾಯಿ ಹಸಿ ಸಾರಿ ಈ ಉತ್ತರ ಕರ್ನಾಟಕ ಕರ್ನಾಟಕದ ಕಡೆ ಮಾಡ್ತಾರೆ ಕೆಂಪು ಮೆಣಸಿನ್ಕಾಯಲ್ಲಿ. ಆ ಆ ಖಾರ ಇಲ್ಲಿ ಯೂಸ್ ಮಾಡ್ತಾರೆ. ನಮ್ಗೆ ಅದು ಅಷ್ಟು ಸೆಟ್ ಆಗಲ್ಲ. ಅಂದರೆ ಸೆಟ್ ನಾವು ತಿಂತೀವಿ, ಬಟ್ ನಾವು ಡೈಲಿ ಪ್ರೋಸೆಸ್ಸಲ್ಲಿ ಅದು ಇರಲ್ವಲ್ಲ, ಸೊ ಅದು ನಮ್ಗೆ ಭಾಳ ಹಿಂಸೆ ಆಗುತ್ತೆ. ಎದೆ ಉರಿ, ತುಂಬ ಎದೆ ಉರಿ ಬಂದ್ಬಿಡುತ್ತೆ. ಸೊ ನಾನು ಹಂಗೋ ಹಿಂಗೋ ಒಂದು ಒಂದು ಎರಡು ಹೋಟ್ಲು ಹುಡುಕಿದ್ದೀನಿ. ಒಬ್ಬರು ಆಂಧ್ರ ಪ್ರದೇಶವರು, ಅಂದರೆ ಇಬ್ಬರೂ ಆಂಧ್ರ ಪ್ರದೇಶದವರೇ, ನಮ್ಮ ನಿಯರ್ ಬೈ ಆಫೀಸ್ ನಿಯರ್ ಬೈಗೆ ಇದ್ದಾರೆ. ಒಬ್ಬರು ಅಂಕಲ್ ಆಂಟಿ ಪಾಪ, ಒಳ್ಳೆ ಸೌತ್ ಊಟ ಮಾಡ್ತಾರೆ. ಅನ್ನ ಸಾಂಬಾರು, ಹಪ್ಪಳ ಮತ್ತು ಚಪಾತಿ. ಫಸ್ಟ್ ಟೈಮ್ ನಾನು ತಿಂದಾಗ ನಮ್ಮ ಮನೇಲಿ ಊಟ ತಿಂದ ಫೀಲ್ ಬಂತು. ಆಮೇಲೆ ಭಾಳ ಖುಷಿ ಆಗೋಯ್ತು ಅಪ್ಪ ನಮ್ಮ ಅಂದರೆ ಇಲ್ಲಿ. ಆಮೇಲೆ ಇನ್ನೊಂದೇನೆಂದರೆ ಇಲ್ಲಿ ರೈಸು ನಾರ್ಮಲ್ ಸಣ್ಣ ಅಕ್ಕಿ ಬರೋಲ್ಲ ಇಲ್ಲಿ, ಇವು ಇಷ್ಟು ಶುದ್ಧ ಬರ್ತವೆ. ಬಿರಿಯಾನಿಗೆ ಯೂಸ್ ಮಾಡ್ತೀವಿ ಯೂಶ್ವಲಿ ನಾವು ಬೆಂಗಳೂರಲ್ಲಿ, ಆ ಥರದ ರೈಸ್ನ ಇಲ್ಲಿ ತಿಂತಾರೆ. ಸೊ ನಮಗೆ ಅದು ಒನ್ ಟೈಮ್ ಅಕೇಶನ್ ಯಾವ್ದಾದ್ರು ತಿನ್ನೋಕ್ಕೆ ಸರಿ, ರೆಗ್ಯುಲರಾಗಿ ನಾನು ಅದೇ ತಿಂತೀನಿ ಅಂತ ಹೋದರೆ ಅದೊಂಥರ ಹಿಡ್ಕೊಳಂಗಾಗುತ್ತೆ. ಆಮೇಲೆ ಇಷ್ಟೇ ಸಾಕು, ಇಷ್ಟು ತಿಂದರೆ ನಮ್ಗೆ ಹೊಟ್ಟೆ ತುಂಬ ಹೋಗುತ್ತೆ. ಸೊ ಆ ಆ ಅಂಗಡಿ ಒಂದು ಸಿಕ್ತು ನಾನು ಹೇಳ್ದಂಗೆ. ಇನ್ನೊಂದು ರೆಡ್ಡಿ ಮೆಸ್ ಅಂತ ಇದೆ. ನೀವೇನಾದರೂ ಪುಣೆ ಇದಕ್ಕೆ ಬಂದಾಗ ಅಥವಾ ಕರಾಡಿ ಅಂತ ಒಂದು ಏರಿಯಾ ಇದೆ ಇಲ್ಲಿ ಪುಣೆಯಲ್ಲಿ, ಕರಾಡಿ ಅಂತ ಒಂದು ಇದಿದೆ, ಅಲ್ಲೇನಾದರೂ ಬಂದರೆ ರೆಡ್ಡಿ ಮೆಸ್ ಅಂತ ಇದೆ. ಇದು ಎಲ್ಲಿ ಬರುತ್ತೆ ಅಂತಂದರೆ ಪುಣೆ ಕರಾಡಿ ಸೆಂಟ್ರಲ್ ಹತ್ರ ಬಂದು ರಿಲಯನ್ಸ್ ಮಾಲ್ ಅಂತ ಒಂದು ಸರ್ಕಲ್ ಸಿಗುತ್ತೆ. ಆ ರಿಲಯನ್ಸ್ ಮಾಲ್ ಸರ್ಕಲಲ್ಲಿ ಟುವರ್ಡ್ಸ್ ಫ್ರಮ್ ಏರ್ಪೋರ್ಟ್ ನೀವು ಬಂತು ಅಂದರೆ ಆ ರಿಲಯನ್ಸ್ ಮಾಲ್ ಸರ್ಕಲಲ್ಲಿ ಲೆಫ್ಟ್ ತೊಗೊಂಡು ಒಳಗಡೆ ಸ್ಟ್ರೈಟ್ ಹೋದರೆ ಡಬಲ್ ರೋಡ್ ಸಿಗುತ್ತೆ. ಡಬಲ್ ರೋಡ್ ಲೆಫ್ಟ್ ಸೈಡ್ಗೆ ಮೂರು ಹೋಟ್ಲು ರೆಡ್ಡಿ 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 ಅಂತಲೇ ಇರುತ್ತೆ. ಅದರಲ್ಲಿ ಮಧ್ಯದ hotel second number, shop number two. ಆ ಹೋಟ್ಲಿಗೆ ಹೋದರೆ ನಿಮಗೆ ಪರ್ಫೆಕ್ಟ್ ನಂದಿನಿಲಿ ನಾವೇನು ಮೀಲ್ ತಿಂತೀವಿ ಸೇಮ್ ಮೀಲ್ ಅವ್ರು ಕೊಡ್ತಾಯಿದ್ದಾರೆ. ನಾವೀಗ ಅದಕ್ಕೆ ಫುಲ್ ಫಿಕ್ಸ್ ಆಗಿಬಿಟ್ಟಿದ್ದೀವಿ. ಮಧ್ಯಾಹ್ನದ ಊಟನ ಅಲ್ಲಿಗೆ ಬರ್ತೀನಿ, ನೆಮ್ಮದಿಯಾಗಿ ಅನ್ನ ಕೊಡ್ತಾರೆ, ಅನ್ಲಿಮಿಟೆಡ್ ರೈಸು, ಒಳ್ಳೆ ಪಪ್ಪು ಸಾರು ಕೊಡ್ತಾರೆ, ತುಪ್ಪ, ಆಮೇಲೆ ಒಂದು ಚಟ್ನಿ, ಅವ್ರದ್ದು ಒಂದು ಚಟ್ನಿ ಪುಡಿ ಇದೆ, ನೀವೆಲ್ ನೀವೆಲ್ಲರೂ ತಿಂದಿರ್ಬೋದು, ನಂದಿನಿಲಿ ಊಟ ಮಾಡೋರು ಗೊತ್ತಿರುತ್ತೆ. ಆಮೇಲೆ ಒಂದು ಒಳ್ಳೆ ಪಲ್ಯ ಕೊಡ್ತಾರೆ, ಡೈಲಿ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಪಲ್ಯಾಸ್ ಇರುತ್ತೆ. ಆಮೇಲೆ ಚಪಾತಿ, ಎಂತಕ್ಕೆ ಅಂದರೆ ಅವ್ರು ಇರೋ ಭಾಗದಲ್ಲಿ ಚಪಾತಿ ಡಿಮ್ಯಾಂಡ್ ತುಂಬ ಇದೆ, ನಮಗೆ ರೈಸ್ ಬೇಕು ಅನ್ಸ್ಬೋದು, ಬಟ್ ಇಲ್ಲಿ ಚಪಾತಿ ತಿನ್ನೋದ್ರಿಂದ ಚಪಾತಿ ಹಾಕೇ ಹಾಕ್ತಾರೆ, ಕೇಳ್ತಾರೆ. ಒಂದು ಪಾಪಡು ಬಟ್ ಅನ್ಲಿಮಿಟೆಡ್ ರೈಸು ನೂರೈವತ್ತು ರೂಪಾಯಿ ಇಸ್ಕೊತಾನೆ. ಹೊಟ್ಟೆ ತುಂಬ ತಿನ್ಬೋದು ನೀವು. ಒಳ್ಳೆ ಸ್ವೀಟ್ ಕೊಡ್ತಾನೆ, ಒಳ್ಳೆ ಮೊಸರು, ಆಮೇಲೆ ಮೂರು ಥರ ಸಾಂಬಾರು ಇರುತ್ತೆ, ಆಮೇಲೆ ಒಂದು ರಸಮ್ ಇರುತ್ತೆ, ಒಳ್ಳೆ ಊಟ. ನಾನು ನಾಳೆನ ಇಲ್ಲ ನಾಡಿದ್ರಲ್ಲ ಆದಷ್ಟು ಅಲ್ಲಿ ಹೋದಾಗ ನಾನೊಂದು ವಿಡಿಯೋ ಮಾಡಿ ನಿಮ್ಗೆ ಮತ್ತೆ ಅಪ್ಲೋಡ್ ಮಾಡ್ತೀನಿ, ನೀವು ಅದನ್ನು ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಸಕ್ಕತ್ತಾಗಿದೆ. ಅಲ್ಲಿ ಸೇಮ್ ಅದೇ ಜಾಗದಲ್ಲೇ ನಾನ್ ವೆಜ್ಜು ಸಿಗುತ್ತೆ. ಬಿರಿಯಾನಿ ಒಂದು ನಾಲ್ಕೈದು ಥರ ಬಿರಿಯಾನಿ ಇಟ್ಟಿದ್ದಾನೆ. Chicken dum biryani, roast biryani, fry biryani, boneless biryani ಅಂತ. ಟೂ ಟ್ವೆಂಟಿ ರುಪೀಸ್ ಒಂದು ಬಿರಿಯಾನಿ. ಅಂದರೆ ಅವರು ಅದ್ರ ವೆರೈಟಿ ಮೇಲೆ ಡಿಪೆಂಡ್ ಆಗುತ್ತೆ, ಒಂದು ಟೆನ್ ಟೆನ್ ರುಪೀಸ್ ಜಾಸ್ತಿ ಇರುತ್ತೆ. ಬೇಸಿಕ್ಕು ದಮ್ ಬಿರಿಯಾನಿ ಬಂದು ನೂರು ಇನ್ನೂರ ಹತ್ತು ರೂಪಾಯಿ. ಅದಾದಮೇಲೆ ಫ್ರೈ ಬಿರಿಯಾನಿ ಬಂದು ಫ್ರೈ ಬಿರಿಯಾನಿ ರೋಸ್ಟ್ ಬಿರಿಯಾನಿ ಬಂದು ಇನ್ನೂರ ಇಪ್ಪತ್ತು. ಆಮೇಲೆ ಬೋನ್ಲೆಸ್ಸು ಯಾವುದೋ ಒಂದು ಇನ್ನೂರೈವತ್ತೇನೋ ಇದೆ. ಸೊ ರೀಸನ್ ಪ್ರೈಸ್ ಒಂದಷ್ಟಿದೆ. ನೀವು ಯಾವಾಗಾರು ಈ ಸೈಡ್ ಕರಾಡಿ ಸೆಂಟ್ರಲ್ ಕಡೆ ಏನಾದ್ರು ಬಂದರೆ ಇಲ್ಲಿಗೆ ಬನ್ನಿ, ನಮ್ಮ ಊಟ ಪರ್ಫೆಕ್ಟಾಗಿ ಸಿಗುತ್ತೆ ನಿಮಗೆ. ಹೊಟ್ಟೆ ತುಂಬ ತಿನ್ಬೋದು, ಬಾಳೆ ಎಲೆ ಹಾಕಿ ಕೊಡ್ತಾರೆ ಒಂದು. ಆಮೇಲೆ ಇನ್ನೊಂದು ಎರಡು ಮೂರು ಹೋಟ್ಲು ನಮ್ಮ ಕರ್ನಾಟಕದವ್ರದ್ದು ಸಿಕ್ತು ನನಗೆ. ಒಂದು ಬಂದು ನಾನು ಹೇಳಿದ್ನಲ್ಲ ರಿಲಯನ್ಸ್ ಮಾಲ್ ಅಂತ, ಆ ರಿಲಯನ್ಸ್ ಮಾಲ್ ಪಕ್ಕದಲ್ಲೇ ಶ್ರೀಕೃಷ್ಣ ಪ್ಯೂರ್ ವೆಜ್ ಅಂತ ಒಂದು ಹೋಟ್ಲಿದೆ. ಅವ್ರು ಆ್ಯಕ್ಚುಲಿ ಆ್ಯಕ್ಚುಲಿ ಇವರು ನಮ್ಮ ಮಂಗಳೂರವರು, ಮಂಗಳೂರು ಭಾಗದವರು, ಕುಂದಾಪುರ. ನಾನು ಫಸ್ಟ್ ಟೈಮಲ್ಲಿ ಹೋದಾಗ ಆಲ್ರೆಡಿ ಆಗಿತ್ತು ಲೆವೆನ್ ತರ್ಟಿ ಅನಿಸುತ್ತೆ ನೈಟು. ನಾನು ಶನಿವಾರ ಹೋಗಿದ್ದು ನೆನಪಿದೆ ನನಗಿನ್ನ. ಸುಮ್ಮನೆ ಒಳಗೋದೆ, ತುಂಬ ಲಕ್ಸುರಿ ಆಗಿದೆ ಹೋಟೆಲು. ನಾನು ಅಟ್ಲೀಸ್ಟ್ ಇಲ್ಲಿ ಏನಾದ್ರು ಸಿಗ್ಬೋದು ಸೌತ್ ಊಟ ಅಂತ ಸುಮ್ಮನೆ ಹೋದೆ. ಆಚೆ ಕಡೆ ಬೋರ್ಡಲ್ಲಿ ಮೆನ್ಷನ್ ಮಾಡಿದರು ಸೌತು ಚೈನೀಸ್ ಜೈನ್ ಫುಡ್ಸು ಅಂತ. ಸೊ ಒಂದು ಸತಿ ಹೋಗೋಣ ಅಂದ್ಬಿಟ್ಟು ಒಳಗಡೆ ಹೋದಾಗ ಅಲ್ಲಿ ಯೂಶ್ವಲಿ ನಿಮಗೆ ಗೊತ್ತಿರ್ಬೋದು, ಯಾರ್ಯಾರು ರೋಟಿಗರು, ಆಮೇಲೆ ಈ ಆದಿತ್ಯ ಬಿರಿಯಾನಿ, ರಾಜಾಜಿನಗರದಲ್ಲಿರುವಂಥ ಆದಿತ್ಯ ಬಿರಿಯಾನಿ, ಇಲ್ಲೆಲ್ಲ ನಾವು ಹೆಂಗೆ ಊಟಕ್ಕೆ ಹೋದಾಗ ನಮ್ಮ ಹೆಸ್ರನ್ನ ನೋಟ್ ಡೌನ್ ಮಾಡಿಕೊಂಡು ಜಾಗ ಖಾಲಿ ಆದಮೇಲೆ ಕರೀತಾರೆ. ಒಬ್ಬರಿದ್ರೆ ಒಬ್ಬರು ಅಥವಾ ಇಬ್ಬರಿದ್ರೆ ಆ ಥರ ಕರೀತಾರೆ. ಸೇಮ್ ಪ್ರೊಸೀಜರ್ ಇಲ್ಲಿ ಫಾಲೋ ಮಾಡ್ತಿದ್ರು. ತುಂಬ ರಶ್ ಇತ್ತು, ನಾನು ಒಬ್ಬನೇ ಇದ್ನಲ್ಲ, ಜಸ್ಟ್ ಒಳಗಡೆ ಹೋಗಿ ಅವ್ರಿಗೆ, ನನಗೆ ಹಿಂದಿ ಅಷ್ಟು ಬರೋದೇ ಇಲ್ಲ, ನಾನು ಹಿಂದಿ ಬರೋದೇ ಇಲ್ಲ, ನನಗೆ ಪರ್ಫೆಕ್ಟ್ ಲ್ಯಾಂಗ್ವೇಜ್ ಅಂದರೆ ಕನ್ನಡ ಒಂದೇ, ಇಂಗ್ಲೀಷ್ ಹಂಗೋ ಹಿಂಗೋ ನಾನು ಮಾತಾಡ್ತಿದ್ದೀನಿ, ಹಿಂದಿ ಅಂತೂ ನನಗೆ ಬರೋದೇ ಇಲ್ಲ. ಇಲ್ಲಿ ಮರಾಠಿ ತುಂಬ ಜನ, ಅಂದರೆ ಇಲ್ಲಿ ಬೇಸಿಕ್ ಲ್ಯಾಂಗ್ವೇಜ್ ಬಂದು ಮರಾಠಿ, ರೀಜನಲ್ ಲ್ಯಾಂಗ್ವೇಜ್ ಬಂದು ಮರಾಠಿ. ನನಗೆ ಅಟ್ಲೀಸ್ಟ್ ಹಿಂದಿ ಅಂದರೆ ಹಿಂದಿನೂ ಮಾತಾಡ್ತಾರೆ, ಮರಾಠಿನೂ ಮಾತಾಡ್ತಾರೆ, ಬಟ್ ನನಗೆ ಹಿಂದಿ ಬರೋಲ್ಲ. ನಾನು ಹಂಗೋ ಹಿಂಗೋ ಒಂದು ಸ್ವಲ್ಪ ಒಂದು ಎರಡು ಮೂರು ವರ್ಡ್ ಸೇರಿಸ್ಕೊಂಡು ಅಮಾರ ಏಕ್ ಸಿಂಗಲ್ ಅಂತ ಏನೋ ಅಂದ್ಬಿಟ್ಟು ಅವ್ರಿಗೆ ಹೇಳಿದಾಗ ಆ ಯಪ್ಪ ಬರ್ಕೊತಿದ್ದವರು, ಒಂದು ಎರಡು ನಿಮಿಷ ಕೂತ್ಕೊಳ್ಳಿ ನಾನು ಕರಿತೀನಿ ಅಂತಂದರು. ನಾನೊಂದು ಆಲ್ಮೋಸ್ಟ್ ಒಂದು ಐದರಿಂದ ಹತ್ತು ನಿಮಿಷ ಅಲ್ಲೇ ಕೂತಿದ್ದೆ. ತುಂಬ ಕ್ರೌಡ್ ಇತ್ತು. ಸಡನ್ನಾಗಿ ಆ ಯಪ್ಪ ಫೋನ್ ಎತ್ಕೊಂಡು ಇದರಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿ ಫೋನಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಕನ್ನಡದಲ್ಲಿ ಬೈತಾ ಇದ್ದಾರೆ. ನಾನು ಈ ಲ್ಯಾಂಗ್ವೇಜ್ ನಮ್ಮದಾ, ನಮ್ಮ ಕನ್ನಡನ, ಕನ್ನಡ ಮಾತಾಡ್ತಿದ್ದಾರೆ ಅವರು ಅಂತ ನನಗೆ ಡೌಟ್ ಆಯಿತು. ನನಗೆ ಕ್ಯೂರಿಯಾಸಿಟಿ ಆಗೋಯ್ತು, ಆಮೇಲೆ ಖುಷಿಯಾಗೋಯ್ತು. ಥೂ, ಯಾರೋ ಒಬ್ರು ಕನ್ನಡದವ್ರು ಸಿಕ್ಬಿಟ್ರಲ್ಲ ಗುರು, ನಮಗೂ ಯಾರೋ ಒಬ್ರು ಸಿಕ್ಕಿದ್ರಲ್ಲ ನಮ್ಮವ್ರು, ಅದು ಎಷ್ಟು ಖುಷಿಯಾಗುತ್ತೆ ಅಂದರೆ ನನಗೆ ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ. ನಾವು ಹೊರಗಡೆ ಬಂದಿರೋದೇ ಈ ಟೈಮಲ್ಲ. ನಾನು ಯೂಶ್ವಲಿ ಆಂಧ್ರ, ಈ ಕೇರಳ ಅಥವಾ ಈ ತಮಿಳ್ನಾಡಿಗೆ ಹೋದಾಗ ನಾವು ಅಷ್ಟು ತಲೆ ಕೆಡ್ಸ್ಕೊತಾ ಇರಲಿಲ್ಲ, ಹಂಗೋ ಹಿಂಗೋ ಮ್ಯಾನೇಜ್ ಮಾಡ್ಕೊಂಡು ಬಂದ್ಬಿಡುವ ನಮ್ಗೆ ಅನ್ನಿಸ್ತಾ ಇರಲಿಲ್ಲ. ಬಟ್ ಇಲ್ಲಿ ಸಡನ್ನಾಗಿ ನಮ್ಮ ಕನ್ನಡದವ್ರು ಸಿಕ್ಬಿಟ್ಟಾಗ ಯಾವ ಈ ಏನದು ಈ ಈ ಬೋರಲ್ಲಿ ಬೋರ್ವೆಲ್ ನೀರು ಬರದೇ ಇರೋ ಜಾಗದಲ್ಲಿ ಸಡನ್ನಾಗಿ ಉದ್ಭವ ಆಗ್ಬಿಡುತ್ತೆ ನೋಡಿ ನೀರು, ಆ ಫೀಲ್ ಬಂದ್ಬಿಡ್ತು. ಸರಿ ಅಂದ್ಬಿಟ್ಟು ನಾನು ಕೇಳಿದೆ, ಸರ್ ನೀವು ಕನ್ನಡದವ್ರು ಅಂತ. ರೀ ನಾವು ಮಂಗಳೂರವ್ರು ರೀ ಅಂದರು. ನನಗೆ ಇಲ್ದಿರೋ ಖುಷಿ. ನಾನು ಆಮೇಲೆ ಸರ್ ನನಗೇನೋ ಫುಲ್ ಸಖತ್ ಖುಷಿ ಆಯಿತು ನಿಮ್ಮನ್ನು ಮೀಟ್ ಮಾಡಿ ಹಂಗೆ ಅಂತೆಲ್ಲ ಮಾತಾಡಿ ಅವ್ರಿಗೆ ಹೇಳಿದೆ, ಈ ಪರ್ಪಸ್ ಏನೋ ಒಂದು ಕೆಲಸದ ಮೇಲೆ ಬಂದಿದ್ದೆ, ಹಿಂಗೆ ಹಿಂಗೆ ಊಟ ಸ್ವಲ್ಪ ಲೇಟ್ ಆಯ್ತು ಸರ್ ಹಂಗೆ ಅಂತಂದಾಗ ಪಾಪ ಯಪ್ಪ ನಮ್ಮ ನನ್ನ ಕರ್ಕೊಂಡೋಗಿ ಒಂದು ಸಿಂಗಲ್ ಸೀಟಲ್ಲಿ ಕೂರಿಸಿ, ಸರ್ ನಿಮ್ಗೆ ಏನು ಬೇಕು ತೊಗೊಳ್ಳಿ, if in case ನಿಮ್ಗೆ ಗೊತ್ತಾಗಲ್ಲ ಅಂತಂದರೆ ನನಗೆ ಹೇಳಿ, ನಾನು ಅವ್ರಿಗೆ ಹೇಳ್ತೀನಿ ಅಂತಂದರು. ಸೊ ಆ್ಯಕ್ಚುಲಿ ಆ ಹೋಟ್ಲು ತುಂಬ ಚೆನ್ನಾಗಿದೆ. ನೀವು ಈ ಸೈಡ್ ಬಂದರೆ ಸ್ವಲ್ಪ ಕಾಸ್ಟ್ಲಿ ನಮ್ಮಂಥವ್ರಿಗೆ, ಅಂದರೆ ಯೂಶ್ವಲಿ ನನಗೆ ಕಾಸ್ಟ್ಲಿ ಅಂತ ಅನ್ನಿಸ್ತು. ಯಾಕಂದರೆ ಒಂದು ಕರ್ಡ್ ರೈಸ್ ಇನ್ನೂರು ಇಪ್ಪ ಇನ್ನೂರ ಇಪ್ಪತ್ತು ರೂಪಾಯಿನೂ ಕೊಟ್ಟೆ ನಾನು ಒಂದು ಕರ್ಡ್ ರೈಸ್ಗೆ. ಸೊ ಆ ಥರ ತಾಲಿ ಎಲ್ಲ ಇದೆ. ಪ್ರಿಫರಬ್ಲಿ ಒಳ್ಳೆ ಹೋಟ್ ಒಳ್ಳೆ ಹೋಟೆಲು, ಬಟ್ ಸ್ವಲ್ಪ ಕಾಸ್ಟ್ಲಿ.
ಕಾಸ್ಟ್ ವೈಸ್ ಅವ್ರು ಸ್ವಲ್ಪ ಇದ್ದಾರೆ, ಬಟ್ ಹಂಗೆ ಇದೆ. ಹೋಟೆಲ್ ಕೂಡ ಅದೇ ರೀತಿಯೇ ಇದೆ. ಸೊ ಇದೊಂದು ಹೋಟ್ಲಾದರೆ ಇನ್ನೊಂದು ಬಂದು ಎಫ್ ಒ ಎಮ್ ಅಂತ ಒಂದಿದೆ. ಅದು ತುಂಬ ದೂರ, ಬಟ್ ಓಕೆ, ಅದು ಚೆನ್ನಾಗಿದೆ. ಎಫ್ ಒ ಎಮ್ ಅಂತ ಫುಡ್ ಆಫ್ ಮ್ಯಾಂಗ್ಳೂರ್ ಅಂತ, ಅವರು ಕೂಡ ಕನ್ನಡದವರು, ಅವರು ಕ ಮಂಗಳೂರಿಂದನೇ ಬಂದಿರೋಂಥವ್ರು. ಅಲ್ಲಿ ನೀವು ಹೋದ್ರೆ ನೀರು ದೋಸೆ ಟ್ರೈ ಮಾಡಿ, ಸಖತ್ತಾಗಿ ಬರುತ್ತೆ, ಸಖತ್ತಾಗಿರುತ್ತೆ. ಈ ಕಡೆ ಬಂದರೆ, ಮಂಗಳೂರು ಭಾಗದಲ್ಲಿದ್ದರೆ ಅಂತ ಎಲ್ಲ ನಾನು ಹೇಳ್ತಾ ಇಲ್ಲ, ಈ ಕಡೆ ಬಂದರೆ ಅಲ್ಲಿ ಹೋದಾಗ ಒಂದು ಸತಿ ನೀರು ದೋಸೆ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಅವ್ರದ್ದು ನೀರು ದೋಸೆದು ಒಂದಷ್ಟು ತಾಳಿ ಇದೆ. ನಾನು ಆದಷ್ಟು ಈ ಮೂರು ಹೋಟ್ಲಿಗೂ ಒಂದು ಸತಿ ಹೋಗಿ ಅಲ್ಲಿಂದನೇ ಒಂದು ವಿಡಿಯೋ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇನ್ನೇನಿದೆ, ಇನ್ನೊಂದಷ್ಟು ದಿನಗಳು ಇರ್ತೀನಿ ಇಲ್ಲೇ. ಎಷ್ಟು ವಿಷಯಗಳನ್ನ ನಾನು ಹಂಚ್ಕೊಬೋದು ಹಂಚ್ಕೊತಾ ಇರ್ತೀನಿ. ಇನ್ ಬಿಟ್ವೀನ್ ಸ್ವಲ್ಪ ಕೆಲಸ ಬರೋದ್ರಿಂದ ನನಗೆ ಸ್ವಲ್ಪ ವಿಡಿಯೋ ಮಾಡೋಕ್ಕಾಗದೇ ಇರ್ಬೋದು ಅಥವಾ ಏನೋ ಒಂದು ಇರ್ಬೋದು, but hundred and one percent ನಾನು ನನ್ನ ಅನ್ ಅನಿಸಿಕೆ ಏನೇನಿದೆ ಅದನ್ನಷ್ಟು ಶೇರ್ ಮಾಡ್ಕೊತ ಇರ್ತೀನಿ. ಸೊ ಆಲ್ರೆಡಿ ಲೇಟ್ ಆಗೋಗಿದೆ, ನಾನು ಮಲ್ಕೊತೀನಿ, ನೀವು ಮಲ್ಕೊಳ್ಳಿ. Thank you, good night.